ಸ್ನೇಹಿತರೆ ನಮಸ್ಕಾರ, ಹಾಗೆ Prashi recipeಗೆ ಸ್ವಾಗತ. ಇವತ್ತು ನಾನು ಮೂರು ಥರದ ಬಜ್ಜಿ ಮಾಡ್ತಾಯಿದ್ದೀನಿ. ಬಜ್ಜಿ ಮೆಣಸಿಕಾಯಿ, ಆಲೂಗೆಡ್ಡೆ, ಹಾಗೆ ದೊಡ್ಡ ಪತ್ರ ಅಂತ ಹೇಳ್ತೀವಿ. ಇದರಲ್ಲಿ ತುಂಬ ಔಷಧಿ ಗುಣ ಇದೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಇನ್ನು ಈ ಥರದ ಗಿಡ ಬೆಳೆಸಬೇಕು ಅಂದರೆ ಜಸ್ಟ್ ನೀವು ಕಾಂಡ ಕಟ್ ಮಾಡಿ ಪಾಟ್ಗೆ ಹಾಕಿದ್ರೆ ಸಾಕು, ಈಸಿಯಾಗಿ ಬೆಳೆಸ್ಬೋದು. ಅಂಥ ಒಂದು ದೊಡ್ಡ ಪತ್ರೆ ಎಲೆಯಿಂದನೂ ಕೂಡ ಬಜ್ಜಿ ಮಾಡ್ತಾಯಿದ್ದೀನಿ. ಹಾಗೆ ನಾನಿಲ್ಲಿ ಸೋಡಾ ಯೂಸ್ ಮಾಡ್ತಾಯಿಲ್ಲ. ಸೋಡಾ ಯೂಸ್ ಮಾಡ್ದೇ ತುಂಬ ಮೃದುವಾಗಿ, ರುಚಿಯಾಗಿ, ಆರೋಗ್ಯಕರವಾದಂತಹ ಬಜ್ಜಿನ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಹಾಗಾದರೆ ಇದನ್ನು ಮಾಡೋ ವಿಧಾನ ಹೇಗೆ ಅಂತ ನೋಡ್ಕೊಬೋಣ. ಮೊದಲಿಗೆ ನಾವು ಈ ಬಜ್ಜಿಗೆ ಹಿಟ್ಟನ್ನು ಕಲಿಸ್ಕೋಬೇಕು. ಅದಕ್ಕೋಸ್ಕರ 1 ಕಪ್ಪಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಕಡಲೆ ಹಿಟ್ಟಿಗೆ 1 ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡ್ರೆ ಬಜ್ಜಿ ತುಂಬ ಗರ್ಗರಿಯಾಗಿರುತ್ತೆ, ಹಾಗಾಗಿ ಈ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಕಲರ್ಗೆ ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಅರಿಶಿನ ಪುಡಿ 1/4 ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಖಾರ ಬೇಕು ಅಂತ ಅಚ್ಚ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರ ಬೇಕು ಅಂದರೆ ಜಾಸ್ತಿ ಹಾಕೋಬೋದು, ಖಾರ ಬೇಡ ಅನಿಸಿದ್ರೆ ಕಡಿಮೆ ಹಾಕ್ಕೊಳ್ಳಿ. ಸೊ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಕೊನೆಯಲ್ಲಿ ಅಜ್ಮಾ ಅಂತ ಹೇಳ್ತೀವಿ ಅಥವಾ ಹೋಮ್ ಕಾಳು ಅಂತ ಹೇಳ್ತೀವಿ. ಇದನ್ನು 1 ಟೇಬಲ್ ಸ್ಪೂನ್ ತಗೊಂಡು ಕೈಗೆ ಹಾಕ್ಕೊಂಡು ಉಜ್ಜಿ ಹಾಕಬೇಕು. ಉಜ್ಜಿ ಹಾಕೋದ್ರಿಂದ ಟೇಸ್ಟು ಬಜ್ಜಿದು ತುಂಬ ಚೆನ್ನಾಗಿರುತ್ತೆ. ಇದನ್ನಂತೂ ಮರೀಲೇಬೇಡಿ. ಸೊ ಇವಾಗ ಸಾಮಗ್ರಿಗಳನ್ನೆಲ್ಲ ಹಾಕಿ ಆಗಿದೆ. ಇದನ್ನು ಕಲಿಸ್ಕೋಬೇಕು. ಕಲಿಸ್ಕೋಬೇಕಾದ್ರೆ ಸ್ವಲ್ಪ ನೀರು ಹಾಕಿ ಕಲಿಸ್ಕೋಬೇಕು, ಒಂದೇ ಸರಿ ಹಾಕಿ ಕಲಿಸ್ಬಾರ್ದು. ಸೊ ಇದು ಒಂದು ಟ್ರಿಕ್ಸ್ ಅಂತಲೇ ಹೇಳ್ಬೋದು. ಒಂದೆರಡು ಸರಿ, 3 ಸರಿ ಅಥವಾ 4 ಸರಿ ಹಾಕಿ ನೀರನ್ನು ಕಲಿಸ್ಕೋಬೇಕು. ಇದನ್ನು ಕಲಿಸ್ಕೊಂಡು ಆದಮೇಲೆ ಇದನ್ನು ಕೈಯಲ್ಲಿ ಒಂದು ಸರಿ ಕಲಿಸ್ಕೋಬೇಕು. ಅಂದರೆ ಇದನ್ನು ಜಸ್ಟ್ ಬೆರಳಲ್ಲಿ ಮಾತ್ರ ಕಲಿಸ್ಕೋಬೇಕು. ನೋಡಿ, ಈ ಥರ ಹೊಡಿಬೇಕು. ಅಂದರೆ ಇದನ್ನು ನೀಟಾಗಿ ಬೆರಳಲ್ಲಿ ಮಾತ್ರ ಹೊಡಿಬೇಕು. ಈ ಥರ ಬೀಟ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಒಳಗಡೆ ಗಾಳಿ ಸೇರಿಕೊಳ್ಳುತ್ತೆ. ಸೊ ಹಂಗಾಗಿ ಬಜ್ಜಿ ತುಂಬ ಮೃದುವಾಗಿರುತ್ತೆ. ಸೊ ಹಂಗಾಗಿ ನೋಡಿ, ಈ ಥರ ಬೀಟ್ ಮಾಡ್ಕೋಬೇಕು. ನೀವು ವೀಡಿಯೋದಲ್ಲಿ ನೋಡ್ತಾ ಇದ್ರಲ್ಲ, ಈ ಥರ ಬೀಟ್ ಮಾಡ್ಕೊಳ್ಳಿ. ಇವಾಗ ಬೀಟ್ ಮಾಡಿದ ತಕ್ಷಣ ನೀವು ಬಜ್ಜಿನ ಬಿಟ್ಕೋಬೇಕು. ಏನಾದರೂ ಲೇಟ್ ಆಯಿತು ಅಂದರೆ ಮತ್ತೆ ಇದು ಬಜ್ಜಿ ಗಟ್ಟಿಯಾಗ್ಬಿಡುತ್ತೆ, ಮೃದುವಾಗಿ ಬರೋದಿಲ್ಲ. ಸೊ ಹಂಗಾಗಿ ಜಸ್ಟ್ ನೀವು ಬಜ್ಜಿ ಬಿಡೋದು ಒಂದು 5 ನಿಮಿಷ ಅಂತ ಬೀಟ್ ಮಾಡ್ಕೋಬೇಕು. ಇನ್ ಕೇಸ್ ಏನಾದ್ರು ಲೇಟ್ ಆಯಿತು ಅಂದರೆ ಮತ್ತೆ ನೀವು ಬೀಟ್ ಮಾಡಿ ಬೆರಳಲ್ಲಿ ಈ ಥರ ಬಜ್ಜಿನ ಬಿಟ್ಕೋಬೇಕಾಗುತ್ತೆ.
ನೋಡಿ, ಇವಾಗ ಬೀಟ್ ಮಾಡಿ ಕಲಸಿ ಇಟ್ಕೊಂಡಿದ್ದೀನಿ. ಇವಾಗ ಬಜ್ಜಿನ ಬಿಟ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಎಣ್ಣೆ ಕಾದಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೋಬೇಕು. ಮೊದಲು ಸ್ವಲ್ಪ ಕಡಲೆ ಹಿಟ್ಟನ್ನು ಎಣ್ಣೆಗೆ ಹಾಕ್ಕೊಳ್ಬೇಕು. ಅದು ಮೇಲ್ಗಡೆ ಬಂತು ಅಂದರೆ ಎಣ್ಣೆ ಕಾದಿದೆ ಅಂತ ಅರ್ಥ. ಸೊ ನೋಡಿ, ಈ ಥರ ಇದ್ದರೆ, ಈ ಥರ ಬಂದರೆ ಮೇಲ್ಗಡೆಗೆ ಎಣ್ಣೆ ಕಾದಿದೆ ಅಂತ ಅರ್ಥ. ಇವಾಗ ನಾವು ಇದನ್ನು ತೆಗೆದು ಬಜ್ಜಿನ ಬಿಟ್ಕೊಳ್ಳೋಣ. ಮೊದಲಿಗೆ ನಾನು ಮೆಣಸಿಕಾಯಿ ಬಜ್ಜಿನ ಬಿಟ್ಕೊಳ್ತಾ ಇದ್ದೀನಿ. ಇವಾಗ ಕಲಸಿರುವಂಥ ಹಿಟ್ಟಿಗೆ ಬಜ್ಜಿ ಮೆಣಸಿಕಾಯಿನ ಅಜ್ಜಿ ಎಣ್ಣೆಗೆ ಬಿಟ್ಕೊಳ್ಳೋಣ ನಿಧಾನವಾಗಿ. ನೋಡಿ, ಈ ಥರ ನಿಧಾನವಾಗಿ ಬಿಟ್ಕೋಬೇಕು. ನಿಧಾನವಾಗಿ ಬಿಟ್ಕೊಂಡು ಆದಮೇಲೆ ತಳ ಬಿಡೋವರೆಗೂ ಸ್ವಲ್ಪ ಹೊತ್ತು ಬೇಯೋದಕ್ಕೆ ಬಿಡಬೇಕು. ಏನಾದರೂ ಮಧ್ಯ ಸೌಟಾಕಿ ಕದಡಿದ್ರೆ ಅಥವಾ ಅಳ್ಳಾಡಿಸಿದ್ರೆ ಏನಾಗುತ್ತೆ ಅಂದರೆ ಮೇಲ್ಗಡೆ ಇರುವಂಥ ಲೇಯರ್ ಅಂದರೆ ಕಡಲೆ ಹಿಟ್ಟು ಏನಾಗುತ್ತೆ ಅಂದರೆ ಬಿಟ್ಟೋಗ್ಬಿಡುತ್ತೆ. ಸೊ ಹಂಗಾಗಿ ಮಧ್ಯ ಅದನ್ನು ಕದಡಬಾರ್ದು. ನೋಡಿ, ಇವಾಗ ಸ್ವಲ್ಪ ಬೆಂದಿದೆ. ಇವಾಗ ಸೌಟು ಹಾಕಿ ಏನಾದರೂ ಕಚ್ಕೊಂಡಿದ್ರೆ ಬಿಡಿಸ್ಕೊಳ್ಳೋಣ ನೀಟಾಗಿ. ನೋಡಿ, ಈ ಥರ ಬಿಡಿಸ್ಕೋಬೇಕು. ಬಿಡಿಸ್ಕೊಂಡು ಆದಮೇಲೆ ಇದನ್ನು ಉಲ್ಟನೂ ಕೂಡ ಬೇಯಿಸ್ಕೋಬೇಕು. ನೋಡಿ, ಈ ಥರ ಉಲ್ಟಾ ಮಾಡಿ ಸ್ವಲ್ಪ ಬೇಯಿಸ್ಕೋಬೇಕಾಗುತ್ತೆ. ನೋಡಿ, ಇವಾಗ ಈ ಥರ ಕಲರ್ ಬರಬೇಕು. ಈ ಥರ ಕಲರ್ ಬಂದಿದೆ ಅಂದರೆ ಬೆಂದಿದೆ ಅಂತ ಅರ್ಥ. ತುಂಬ ಜಾಸ್ತಿನೂ ಬೇಯಿಸ್ಬಾರ್ದು. ಎಣ್ಣೆಲಿ ನಿಮಗೆ ಸ್ವಲ್ಪ ಬೆಂದಿಲ್ಲ ಅನಿಸುತ್ತೆ. ಸೊ ನೋಡಿ, ಇಷ್ಟು ಬಂದರೆ ಸಾಕು. ನೋಡಿ, ಈ ಕಲರ್ ಇದ್ದರೆ ಸಾಕು. ಈ ಕಲರ್ಗೆ ನಾವು ಎತ್ಕೊಳ್ಳೋಣ. ನೋಡಿ, ಇವಾಗ ಎತ್ಕೊಳ್ತಾ ಇದ್ದೀನಿ ಎಲ್ಲನೂ. ಇವಾಗ ಬಜ್ಜಿ ಮೆಣಸಿಕಾಯಿ ಆಗಿದೆ. ಅದೇ ರೀತಿ ದೊಡ್ಡ ಪತ್ರೆ ಎಲೆ ಇದರಲ್ಲೂ ಕೂಡ ಬಜ್ಜಿ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಅಜ್ಜಿ ಇದನ್ನು ಕೂಡ ನಿಧಾನವಾಗಿ ಎಣ್ಣೆಯಲ್ಲಿ ಬಿಟ್ಕೊಳ್ಳೋಣ. ಇದನ್ನು ಅಷ್ಟೇ ಸ್ಟಾರ್ಟಿಂಗ್ ಬಿಟ್ಟ ತಕ್ಷಣ ಸೌಟು ಹಾಕಿ ಅಳ್ಳಾಡಿಸ್ಬಾರ್ದು, ಸೌಟು ಹಾಕಿ ಕದಡಬಾರ್ದು. ಸೊ ಸ್ವಲ್ಪ ಹೊತ್ತು ಬೇಯಲಿ. ನೋಡಿ, ಇವಾಗ ನೋಡ್ತಾ ಇರಲ್ಲ, ನೋಡಿ ಸ್ವಲ್ಪ ಬೆಂದಿದೆ. ಇವಾಗ ನಾವು ಸೌಟು ಹಾಕಿ ಏನಾದರೂ ಕಚ್ಕೊಂಡಿದ್ರೆ ಬಿಡಿಸ್ಕೊಳ್ಳೋಣ. ನೋಡಿ, ಇವಾಗ ಇದನ್ನು ಉಲ್ಟಾ ಮಾಡಿ ಬೇಯಿಸ್ಕೋಬೇಕಾಗುತ್ತೆ. ಸ್ನೇಹಿತರೆ ನೋಡಿ, ನಾನು ಮೊದಲೇ ಹೇಳ್ದಂಗೆ ಸೋಡಾ ಯೂಸ್ ಮಾಡಿಲ್ಲ. ಸೋಡಾ ಯೂಸ್ ಮಾಡ್ದೇ ಹೇಗೆ ಉಬ್ತಾ ಇದೆ ನೋಡಿ, ಎಷ್ಟು ಮೃದುವಾಗಿರುತ್ತೆ ನೋಡಿ ಇದು. ನೋಡಿ, ಈ ಥರ ಉಬ್ಬಿದ್ರೆ ಮೃದುವಾಗಿದೆ ಅಂತ ಅರ್ಥ. ನೋಡಿ, ಸೋಡಾನ ಯೂಸ್ ಮಾಡ್ತಿಲ್ಲ, ಹಾಗೇ ಉಬ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ, ಇವಾಗ ಬೆಂದಿದೆ. ಇದನ್ನೇ ಇವಾಗ ಎತ್ತಿಟ್ಕೊಳ್ಳೋಣ. ಇದೇ ರೀತಿ ಆಲೂಗೆಡ್ಡೆ ಬಜ್ಜಿನೂ ಕೂಡ ನಾನು ಬಿಟ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆ ಬಜ್ಜಿನ ಬಿಟ್ಕೋಬೇಕಾದ್ರೆ ಆಲೂಗೆಡ್ಡೆನ ನಾವು ಕಟ್ ಮಾಡಿ ನೀರಲ್ಲಿ ಹಾಕೊಂಡಿರ್ತೀವಿ. ಆ ನೀರಿದ್ರೆ ಏನಾಗುತ್ತೆ ಅಂದರೆ ಮೃದುವಾಗಿ ಬರೋದಿಲ್ಲ. ಸೊ ಅದಕ್ಕೋಸ್ಕರ ಈ ಆಲೂಗೆಡ್ಡೆ ಕಟ್ ಮಾಡ್ಕೊಂಡಿರೋದನ್ನು ಒಂದು ಬಟ್ಟೆಗೆ ಹಾಕ್ಕೊಂಡು ಅಲ್ಲಿರುವಂಥ ನೀರನ್ನೆಲ್ಲ ಒರೆಸಿ ಆಮೇಲೆ ಕಲಸಿರುವಂಥ ಹಿಟ್ಟಿಗೆ ಅಜ್ಜಿ ಎಣ್ಣೆಗೆ ಬಿಟ್ಕೋಬೇಕು. ನೋಡಿ, ಈ ಥರ ಎಣ್ಣೆಗೆ ಬಿಟ್ಕೊಳ್ಳೋಣ. ಇದನ್ನು ಕೂಡ ಅಷ್ಟೇ ನೀಟಾಗಿ ಬೇಯಿಸ್ಕೋಬೇಕು. ಸ್ವಲ್ಪ ಹೊತ್ತು ಬೆಂದ ಆದಮೇಲೆ ಸೌಟ್ ಹಾಕಿ ಸಪ್ರೇಟ್ ಮಾಡ್ಕೋಬೇಕು. ಏನಾದರೂ ಕಚ್ಕೊಂಡಿದ್ರೆ ನಿಮಗೆ ಎಣ್ಣೆಲೇ ಬಿಟ್ಟೋಗುತ್ತೆ, ಏನು ಪ್ರಾಬ್ಲಮ್ ಆಗೋಲ್ಲ.
ನೋಡಿ, ಇವಾಗ ಬೇಯಿಸ್ಕೊಂಡು ಆಗಿದೆ. ಮೂರು ಥರದ ಬಜ್ಜಿನೂ ಕೂಡ ಒಂದು ಪ್ಲೇಟ್ಗೆ ಹಾಕಿ ಇಟ್ಟಿದ್ದೀನಿ. ಅಂದರೆ ಇದು ಉಬ್ಬಿದೆ ಮತ್ತು ಮೃದುವಾಗಿದೆ ಅಂತ ಅರ್ಥ. ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ ಈ ಬಜ್ಜಿ ಎಷ್ಟು ಮೃದುವಾಗಿ ಉಬ್ಕೊಂಡಿದೆ ಅಂತ. ನಿಮಗೆ ಬಜ್ಜಿ ಮೆಣಸಿನ್ಕಾಯಿ ನೋಡಿದ್ರೆ ಅಷ್ಟೊಂದು ಗೊತ್ತಾಗೋದಿಲ್ಲ. ಈ ಆಲೂಗೆಡ್ಡೆ ಮತ್ತು ದೊಡ್ಡ ಪತ್ರೆಯಲ್ಲಿ ನೋಡಿ, ಈ ದೊಡ್ಡ ಪತ್ರೆಯಲ್ಲಿ ತುಂಬ ತೆಳುವಾಗಿರುತ್ತೆ, ಆದರೆ ಬಜ್ಜಿ ನೋಡಿ ಎಷ್ಟು ದಪ್ಪ ಇದೆ ಅಂತ. ನಾನಿಲ್ಲಿ ಯಾವುದೇ ತರಹದ ಸೋಡಾ ಯೂಸ್ ಮಾಡಿಲ್ಲ. ಸೋಡಾನ ಯೂಸ್ ಮಾಡ್ದೇ ಈ ಬಜ್ಜಿನ ಮಾಡಿದ್ದೀನಿ. ಸ್ನೇಹಿತರೆ, ನೋಡಿದ್ರಲ್ಲ, ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ಸ್ಲಿ ತಿಳಿಸಿ. ಹಾಗೆಯೇ ಇದೇ ತರಹದ ನನ್ನ ವೀಡಿಯೋಸ್ನ ನೋಡಬೇಕು ಅಂದರೆ
ನನ್ನ ಚಾನಲ್ Prashi recipe ಅಂತ.
ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.